ಸ್ವರ್ಗೀಯ ತಂದೆ ದೇವರೇ, ನಾವು ನಿಮ್ಮನ್ನು ಪ್ರಶಂಸಿಸುತ್ತೇವೆ. ನೀವು ಸ್ವರ್ಗ ಮತ್ತು ಭೂಮಿಯ ಸೃಷ್ಟಿಕರ್ತರು. ಎಲ್ಲರನ್ನೂ ಮಾರ್ಗದರ್ಶಿಸುವ ಮತ್ತು ಆಳುವವನು ನೀನೇ. ನಿನಗೆ ಎಲ್ಲವೂ ಸಲ್ಲಿಸು, ನಿಮಗೆ ಮಹಿಮೆ ಮತ್ತು ಘನತೆ ಇರಲಿ. ಆಮೆನ್. ಆತ್ಮೀಯ ಪ್ರಭು, ಈ ಸಮಯದವರೆಗೆ ನಮ್ಮನ್ನು ಕಾಪಾಡಿದ ಮತ್ತು ಮಾರ್ಗದರ್ಶನ ನೀಡಿದ ನಿನ್ನ ಕರುಣೆಗಾಗಿ ನಾವು ನಿಮಗೆ ಧನ್ಯವಾದಗಳು. ಯೇಸು, ನೀರು ನನ್ನ ಜೀವನ. ನೀವು ನನ್ನ ಜೀವನದಲ್ಲಿ ಇಲ್ಲದಿದ್ದರೆ ನಾನು ಕತ್ತಲೆಯಲ್ಲಿದ್ದೇನೆ, ನಾನು ಬೀಳುತ್ತೇನೆ. ಅಪ್ಪ, ನಾನು ನಿನ್ನನ್ನು ಹೆಚ್ಚು ಪ್ರೀತಿಸಲು ಮತ್ತು ನಿಮ್ಮ ಪ್ರೀತಿಯ ಸಂಬಂಧದಲ್ಲಿ ಶಾಶ್ವತವಾಗಿ ಬದುಕಲು ಬಯಸುತ್ತೇನೆ. ನನಗೆ ಪ್ರೀತಿಯ ಹೃದಯ ಮತ್ತು ಶುದ್ಧ ಹೃದಯವನ್ನು ಕೊಡು. ಅಪ್ಪ, ನಾನು ಇತರರಿಗೆ ನೋವು, ದುಃಖ ಅಥವಾ ನನ್ನ ಹೆಸರನ್ನು ಹಾಳುಮಾಡುವ ಯಾವುದನ್ನೂ ಉಂಟುಮಾಡದಂತೆ ನಾವು ಮಾತನಾಡುವಾಗ ಮತ್ತು ನನ್ನ ಕಾರ್ಯಗಳಲ್ಲಿ ಬುದ್ಧಿವಂತಿಕೆಯಿಂದ ವರ್ತಿಸುವಾಗ ಜಾಗರೂಕರಾಗಿರಲು ನನಗೆ ಸಹಾಯ ಮಾಡಿ. ನನ್ನ ನಾಲಿಗೆಯಿಂದ ಕೆಟ್ಟದ್ದೇನೂ ಬರದಿರಲಿ, ನನ್ನ ಆಲೋಚನೆಗಳನ್ನು ಪವಿತ್ರಗೊಳಿಸು.